ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ನೇಮಕವಾದ ನಂತರ ಮೊದಲ ಬಾರಿಗೆ ಶಿಡ್ಲಘಟ್ಟ ನಗರಕ್ಕೆ ಬಂದಿದ್ದು, ಮೊದಲಿಗೆ ಸೋಲಾಪುರಮ್ಮ ದೇವಾಲಯ ಹಾಗೂ ಕೋಟೆ ವೃತ್ತ ಆಂಜನೇಯ ಸ್ವಾಮಿ ಹಾಗೂ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಸೀಕಲ್ ರಾಮಚಂದ್ರ ಗೌಡರು ಪೂಜೆ ಸಲ್ಲಿಸಿದರು. ನಂತರ ನಗರದ ಬಸ್ ನಿಲ್ದಾಣದಿಂದ ಕೋಟೆ ವೃತ್ತದವರೆಗೂ ಹಾಗೂ ಸೇವಾಸೌಧ ಬಿಜೆಪಿ ಕಚೇರಿವರೆಗೂ ಕಾಲ್ನಡಿಗೆಯಲ್ಲಿ ಮೆರವಣಿಗೆ ಮಾಡಿದರು. ನಂತರ ಸೇವಾಸೌಧ ಕಚೇರಿಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಪಕ್ಷದ ನಾಯಕರು ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಳ್ಳುವುದರ ಜೊತೆಗೆ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಪಕ್ಷದ ಕಾರ್ಯಕರ್ತರನ್ನು ಒಗ್ಗೂಡಿಸಿಕೊಂಡು ಪಕ್ಷವನ್ನು ಸದೃಢವಾಗಿ ಕಟ್ಟುತ್ತೇವೆ. ಕೇಂದ್ರದಲ್ಲಿ ನಮ್ಮ ಪಕ್ಷದ ಪ್ರಧಾನಿ ಇದ್ದಾರೆ. ಜಿಲ್ಲೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಇರುವುದು ನಮಗೆ ಮತ್ತಷ್ಟು ಶಕ್ತಿಯನ್ನು ಕೊಟ್ಟಿದೆ. ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲೂ ಈ ಬಾರಿ ಉತ್ತಮ ಸಾಧನೆ ಮಾಡಲಿದ್ದೇವೆ. ನಮ್ಮ ಪಕ್ಷದ ಕಾರ್ಯಕರ್ತರು ಶಕ್ತಿವಂತರಾಗಿದ್ದಾರೆ ಎಂದರು. ನಾನು ಮೂರು ವರ್ಷಗಳಿಂದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜನತೆಯ ಸೇವೆ ಮಾಡಿಕೊಂಡು ಬಂದಿದ್ದೇನೆ. ಮುಂದಿನ ದಿನಗಳಲ್ಲೂ ಮತ್ತಷ್ಟು ಜನಸೇವೆ ಮಾಡುವಂತಹ ಜವಾಬ್ದಾರಿಯನ್ನು ಪಕ್ಷ ನೀಡಿದೆ. ಎಲ್ಲ ತಾಲೂಕುಗಳಲ್ಲಿನ ಪಕ್ಷದ ಮುಖಂಡರ ಮಾರ್ಗದರ್ಶನ ಮತ್ತು ಸಹಕಾರದಿಂದ ಪಕ್ಷದ ಕೆಲಸ ಮಾಡುತ್ತೇನೆ ಎಂದರು. ಬಿಜೆಪಿ ಮಾಜಿ ತಾಲೂಕು ಅಧ್ಯಕ್ಷ ಕೆಆರ್ ಸುರೇಂದ್ರ ಗೌಡ, ನರೇಶ್, ಸೀಕಲ್ ಆನಂದಗೌಡ, ಶ್ರೀರಾಮ, ಸಂಜೀವಪ್ಪ, ನರ್ಮದಾ ರೆಡ್ಡಿ, ಆಂಜನೇಯ ರೆಡ್ಡಿ, ನಗರಸಭೆ ಸದಸ್ಯರಾದ ನಾರಾಯಣಸ್ವಾಮಿ, ಅರಿಕೆರೆ ಮುನಿರಾಜ್, ತ್ರಿವೇಣಿ ನಾಗೇಶ್ ಸೇರಿದಂತೆ ಬಿಜೆಪಿ ಪಕ್ಷದ ಮುಖಂಡರುಗಳು ಹಾಜರಿದ್ದರು. ಸಮಯ ಸುದ್ದಿ ಲೋಕೇಶ್, ಶಿಡ್ಲಘಟ್ಟ.
ನಾನು ಕರೆ ಕೊಡ್ತೀನಿ, ವಿನಂತಿ ಮಾಡ್ತೀನಿ. ನಮ್ಮನ್ನು ಅವರು ದಯಮಾಡಿ ಬಂದು ಭೇಟಿ ಮಾಡಬೇಕಂತ ಕೇಳ್ತೀನಿ. ಅವರೂ ಬರಬೇಕು. ಸ ನಾಯಕರಿಂದ ನಾನು ಅವ್ರ ಮನೆಗಳಿಗೆ ಹೋಗಿ ನಾನು ಭೇಟಿ ಮಾಡ್ತೀನಿ. ಅವ್ರ ಪಕ್ಷಕ್ಕೆ ಮತ್ತೆ ಬಂದು ದುಡಿತಕ್ಕಂಥ ಹುಮ್ಮಸ್ಸು ಬರ್ತಕ್ಕಂಥ ಕೆಲಸ ಮಾಡ್ತೀನಿ. ಫೋನ್ ಮಾಡಿದ್ದೆ, ಅವರಿಗೆ ಯಾವುದೋ ಖಾಸಗಿ ಕಾರ್ಯಕ್ರಮ ಇರೋದ್ರಿಂದ ಅವರು ಬೆಂಗಳೂರಿಗೆ ಹೋಗಬೇಕು ಅಂತ ಹೇಳಿದರು. ನಾವಿವತ್ತು ಗುಂಪುಗಾರಿಕೆ ಆಸ್ಪದ ಬಿ ಜೆ ಪಿಯಲ್ಲಿ ಕೊಡೋದಿಲ್ಲ. ಒಂದು ಹಂಡ್ರೆಡ್ ಪರ್ಸೆಂಟ್ ಇರಬೇಕು, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಇರಬಾರ್ದು. ಆ ತರ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಶಿಸ್ತಿನ ಪಕ್ಷ ಶಿಸ್ತಾಗಿರ್ಬೇಕು ಅಂತಕ್ಕಂಥದ್ದನ್ನ ಎಲ್ರಿಗೂ ಕರೆ ಕೊಡ್ತೀನಿ. ಜೊತೆಗೆ ಎಲ್ಲರೂ ಜೊತೆಗೆ ತಗೊಂಡು ಹೋಗ್ತೀನಿ. ಅದರಿಂದ ಹಂಡಿಗಿನಾಳ ಊರಿಂದ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಅಲ್ಲಿಂದ ಕೋಟೆ ಸರ್ಕಲ್ಲಿಂದ ಕೋಟೆ ಆಂಜನೇಯ ದೇವಸ್ಥಾನ ಪೂಜೆ ಮಾಡಿಕೊಂಡು ಕಾಲ್ನಡಿಗೆಯಲ್ಲಿ ಇವತ್ತು ನಮ್ಮ ಬಿ ಜೆ ಪಿ ಕಚೇರಿಗೆ ಬಂದು ಒಂದು ವೇದಿಕೆ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಲೀಡರ್ಸು ಸಂತೋಷದಿಂದ ಬರಮಾಡಿಕೊಂಡು ಒಂದು ಕಾರ್ಯಕ್ರಮವನ್ನು ಮಾಡಿ ಇವತ್ತು ಮುಗಿಸಿದ್ದೀವಿ. ಈ ಒಂದು ಕಾರ್ಯಕ್ರಮ ನೋಡಿದ ಮೇಲೆ ನಮ್ಗೆ ಅನಿಸೋದು, ನಮ್ಮೆಲ್ಲ ಬಿ ಜೆ ಪಿಯಲ್ಲಿರ್ತಕ್ಕಂಥ ಲೀಡರ್ಸ್ಗೆ ಎಷ್ಟೊಂದು ಹುರುಪು ಬಂದಿದೆ, ಸಂತೋಷ ಆಗಿದೆ. ಸಾಕಷ್ಟು ಇಪ್ಪತ್ತು ಮೂವತ್ತು ವರ್ಷದಿಂದ, ಹತ್ತು ಸಿಕ್ಕಾಪಟ್ಟೆ ಒಂದು ಹತ್ತು ವರ್ಷದಿಂದ ಕೂಡ ಬಿ ಜೆ ಪಿಯಲ್ಲಿ ತಳಮಟ್ಟದಲ್ಲಿ ತುಂಬ ಬಿ ಜೆ ಪಿಯ ಗಟ್ಟಿಯಾಗಿ ಕಟ್ಟಬೇಕಂತ ಆಸೆ ಇರ್ತಕ್ಕಂಥ, ಏನೂ ಆಸೆ ಪಡ್ತಾ ಇದ್ದಂಥ ಆವತ್ತಿಂದ ಕಟ್ಟಿರೋರು ತುಂಬ ಜನ ಇದ್ದಾರೆ. ಅವ್ರನ್ನೆಲ್ಲ ನಾನು ಮಾತಾಡ್ತಕ್ಕಂಥ ನನ್ನ ಜವಾಬ್ದಾರಿ ಇದೆ. ಅವ್ರನ್ನ ಎಲ್ಲ ಹೇಳ್ತಾರೆ, ನಾವು ಇಷ್ಟು ನಿಷ್ಠಾವಂತರಿದ್ದೀವಿ, ನಾವು ನಮ್ಮನ್ನು ಗುರುತಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಅವ್ರನ್ನೂ ಜೊತೆಗೆ ಕರ್ಕೊಂಡು ಅದ್ರ ಜೊತೆಗೆ ಅವರೂ ಕೂಡ ಇವತ್ತು ನಮ್ಮ ಜೊತೆಗೆ ನಿಂತು ಪಕ್ಷ ಕಟ್ಟೋದಕ್ಕೆ ಗಟ್ಟಿಯಾಗಿ ನಿಲ್ಲಬೇಕು ಅಂತ ಅವ್ರಿಗೂ ವಿನಂತಿ ಮಾಡ್ತೀನಿ. ಈಗೇನು ಬಿ ಜೆ ಪಿ ಇವತ್ತು ರಾಷ್ಟ್ರದಲ್ಲಿ ಸರ್ಕಾರ ಇದೆ, ಆ ಸರ್ಕಾರನ ಇವತ್ತು ಐದು ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ನಾಲ್ಕು ಐದು ವಿಧಾನಸಭಾ ಕ್ಷೇತ್ರ ಗೆದ್ದಿದ್ದೇ ಆದರೆ ಬಿ ಜೆ ಪಿ ಬಂದ್ಬಿಟ್ಟು ಕರ್ನಾಟಕದಲ್ಲೇ ಬಿ ಜೆ ಪಿ ಜಿಲ್ಲೆ ಅಧ್ಯಕ್ಷರಾಗಿ ಆಯ್ಕೆ ಆದಮೇಲೆ ಈ ದಿನ ಮೊಟ್ಟ ಮೊದಲಿಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಎಲ್ಲ ಬಿ ಜೆ ಪಿಯ ನಾಯಕರು, ನಮ್ಮ ಬೂತ್ ಮಟ್ಟದಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮತ ಬಾಂಧವರು, ಲೀಡರ್ಸು ಎಲ್ಲ ಇವತ್ತು ಆಹ್ವಾನ ಕೊಟ್ಟಿದ್ದರು.